ಎಲ್ಲರಿಗೂ ನಮಸ್ಕಾರ. Ajji Helida Kathegalu YouTube ಚಾನಲಿಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಹಿಂದಿನ ಕಥೆಯಲ್ಲಿ ನಾವು ಇಬ್ಬರ ಜಗಳ ಮೂರನೇವನಿಗೆ ಹೇಗೆ ಲಾಭ ಆಗುತ್ತೆ ಅನ್ನೋದನ್ನ ಕೇಳಿದ್ವಿ. ಇವತ್ತು ಮಿತ್ರದ್ರೋಹಿ ಮನುಷ್ಯ ಅನ್ನೋ ಕಥೆಯನ್ನ ಕೇಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲಲ್ಲಿ ಬಹಳಷ್ಟು ಕಥೆಗಳಿದೆ, ಅದನ್ನೆಲ್ಲ ಕೇಳಿ ಎಂಜಾಯ್ ಮಾಡಿ. ಹಾಗಾದರೆ ಇವತ್ತಿನ ಕಥೆಯನ್ನ ಶುರು ಮಾಡೋಣ. ಅದೊಂದು ದೊಡ್ಡ ಕಾಡು. ಆ ಕಾಡಿನ ಅಂಚಿನಲ್ಲಿ ಪುಟ್ಟದಾದ ಗುಡಿಸಲಿನಲ್ಲಿ ರೈತ ಒಬ್ಬ ತನ್ನ ಪುಟ್ಟ ಕುಟುಂಬದೊಡನೆ ವಾಸ ಮಾಡ್ತಾ ಇದ್ದ. ಕಾಡಿನ ಸ್ವಲ್ಪ ಭೂಮಿಯಲ್ಲಿ ಉಳುಮೆ ಮಾಡಿ ತನಗೆ ಬೇಕಾದ ಬೆಳೆಗಳನ್ನ ಬೆಳ್ಕೊಂಡು ಜೀವನ ಮಾಡ್ತಾ ಇದ್ದ. ಅದೇ ಕಾಡಲ್ಲಿ ತನ್ನ ಪುಟ್ಟ ಸಂಸಾರದೊಡನೆ ಜೀವನ ಮಾಡ್ತಾ ಇದ್ದ ಕೋತಿಯೊಂದು ಒಂದು ದಿನ ಆ ರೈತನಿಗೆ ಪರಿಚಯವಾಯಿತು. ದಿನಗಳು ಕಳೆದಂತೆ ರೈತ ಮತ್ತು ಕೋತಿಯ ನಡುವೆ ಒಳ್ಳೆಯ ಸ್ನೇಹ ಬೆಳೆಯೋಕೆ ಶುರುವಾಯಿತು. ರೈತ ತಾನು ಮಾಡಿದ್ದ ತಿಂಡಿಗಳನ್ನ ಕೋತಿಯ ಕುಟುಂಬಕ್ಕೆ ಕೊಡ್ತಿದ್ದ. ಅದೇ ರೀತಿ ಕೋತಿ ಕೂಡ ತಾನು ಮರ ಗಿಡಗಳಿಂದ ಕಿತ್ತು ತರುತ್ತಿದ್ದ ಹಣ್ಣು ಹಂಪಲುಗಳನ್ನ ರೈತನ ಕುಟುಂಬಕ್ಕೆ ಕೊಡ್ತಾ ಇತ್ತು. ಇಂತಹ ಹಂಚಿ ತಿನ್ನುವ ಉದಾತ್ತ ಗುಣ ರೈತ ಹಾಗೂ ಕೋತಿಯಲ್ಲಿ ಇನ್ನಷ್ಟು ಆತ್ಮೀಯತೆಯನ್ನ ಬೆಳೆಸ್ತು. ಒಂದು ದಿನ ರೈತನಿಲ್ಲದಿರುವಾಗ ಅವನ ಗುಡಿಸಲಿಗೆ ಬೆಂಕಿ ಬಿತ್ತು. ಇದನ್ನ ಕಂಡು ಕೋತಿ ಕೂಡಲೇ ತನ್ನ ಕುಟುಂಬ ಸದಸ್ಯರೊಡನೆ ಅಲ್ಲೇ ಹತ್ತಿರದಲ್ಲಿದ್ದ ನದಿಯ ನೀರನ್ನ ತಂದು ಬೆಂಕಿಯನ್ನ ಆರಿಸಿ ರೈತನ ಕುಟುಂಬವನ್ನೇ ಪ್ರಾಣಾಪಾಯದಿಂದ ರಕ್ಷಿಸ್ತು. ಈ ಘಟನೆಯ ನಡೆದ ನಂತರ ಕೋತಿ ಮತ್ತೆ ರೈತ ಇವರಿಬ್ಬರೂ ಕೂಡ ಒಬ್ಬರನ್ನೊಬ್ಬರು ಬಿಡಲಾರದಷ್ಟು ಜೀವದ ಗೆಳೆಯರಾಗಿ ಹೋದ್ರು. ಒಮ್ಮೆ ಇವರಿಬ್ಬರು ಖುಷಿಯಿಂದ ಕಾಡಿನಲ್ಲಿ ತಿರುಗಾಡ್ತಾ ಇರಬೇಕಾದ್ರೆ ಹುಲಿಯೊಂದು ರೈತನನ್ನ ತಿನ್ನುವ ಆಸೆಯಿಂದ ದಾಳಿ ಮಾಡ್ತು. ತಕ್ಷಣ ಕೋತಿ ನೀಡಿದ ಎಚ್ಚರಿಕೆಯಂತೆ ರೈತ ಮರ ಹತ್ತಿ ಕೂತ್ಕೊಂಡ. ಕೋತಿಯು ರಕ್ಷಣೆಗಾಗಿ ಚಂಗನೆ ಹಾರಿ ರೈತನ ಪಕ್ಕದಲ್ಲೇ ಕುಳಿತುಕೊಂತು. ಗೆಳೆಯ, ನೀನೇನೂ ಹೆದರಬೇಡ, ಹುಲಿಗೆ ಮರ ಹತ್ತೋಕೆ ಬರಲ್ಲ, ಧೈರ್ಯವಾಗಿರು, ನಾನಿದ್ದೀನಿ ಅಂತ ಧೈರ್ಯ ತುಂಬಿತು. ಕೋತಿಯ ಮಾತುಗಳನ್ನ ಕೇಳಿಸ್ಕೊಂಡ ಹುಲಿ, ಏ ಕೋತಿ, ಎಷ್ಟೇ ಸ್ನೇಹಿತರಾಗಿದ್ರೂ ಮನುಷ್ಯರನ್ನ ನಂಬಬೇಡ, ಅವರು ದುಷ್ಟರು, ಸ್ವಾರ್ಥಿಗಳು. ನೀನು ಕೂಡಲೇ ಆ ರೈತನನ್ನ ಮರದ ಮೇಲಿಂದ ಕೆಳಗೆ ನೂಕ್ಬಿಡು, ಅವನನ್ನ ತಿಂದು ನನ್ನ ಹಸಿವನ್ನ ನಾನು ತೀರಿಸ್ಕೊಂಡ್ಬಿಡ್ತೀನಿ ಅಂತ ಗರ್ಜನೆ ಮಾಡಿಕೊಂಡು ಹುಲಿ ಹೇಳುತ್ತೆ.
ಆದರೆ ಕೋತಿ ಮಾತ್ರ ಯಾವುದೇ ಕಾರಣಕ್ಕೂ ತನ್ನ ಗೆಳೆಯ ರೈತನನ್ನು ಹುಲಿಯ ಬಾಯಿಗೆ ಸಿಗಲು ಬಿಡುವುದಿಲ್ಲ ಅಂತ ಹೇಳಿ ರೈತನ ರಕ್ಷಣೆಗೆ ನಿಂತಿತ್ತು. ಆಗ ಹುಲಿ ವಿಧಿ ಇಲ್ಲದೆ ಉಪಾಯವೊಂದನ್ನ ಮಾಡ್ತು. ಕೋತಿಯ ವಿರುದ್ಧ ರೈತನನ್ನ ಎತ್ತಿ ಕಟ್ತು. ನೋಡಯ್ಯ ರೈತ, ನೀನು ಉಳಿದುಕೊಳ್ಳಬೇಕು ಅಂದ್ರೆ ನಿನಗಿರುವುದು ಒಂದೇ ದಾರಿ. ಆ ಕೋತಿಯನ್ನ ಮರದಿಂದ ಕೆಳಗೆ ತಳ್ಬಿಡು, ಅದನ್ನ ತಿಂದು ನಿನ್ನನ್ನ ಬಿಟ್ಟು ನಾನು ಹೊರಟೋಗ್ತೀನಿ ಅಂತ ಹೇಳ್ತು. ಇವನಿಗೆ ತಕ್ಷಣ ಅವನ ಮನೆ, ಮಕ್ಕಳು, ಹೆಂಡತಿ ಎಲ್ಲರೂ ನೆನಪಾದ್ರು. ಕೋತಿ ಒಂದು ಸಣ್ಣ ಜೀವಿ, ಅದನ್ನ ತಳ್ಬಿಟ್ಟು ನಾನು ಹೇಗೋ ತಪ್ಪಿಸ್ಕೊಂಡ್ಬಿಟ್ರೆ ನಾನು ವಾಪಸ್ ನಮ್ಮ ಮನೆಯವ್ರ ಜೊತೆ ಇರ್ಬೋದು ಅಂತ ದುಷ್ಟ ಆಲೋಚನೆ ಆ ರೈತನ ತಲೆಗೆ ಬಂತು. ಆಗ ಮಾನವ ಸಹಜ ಸ್ವಾರ್ಥದಿಂದ ರೈತ ತನ್ನ ಪ್ರಾಣ ಉಳಿಸ್ಕೊಳ್ಳೋ ಸಲುವಾಗಿ ಪ್ರಾಣ ಸ್ನೇಹಿತ ಆಗಿದ್ದ ಕೋತಿಯನ್ನ ಮರದ ಮೇಲಿಂದ ಕೆಳಗೆ ದಬ್ಬಿಬಿಟ್ಟ. ತಕ್ಷಣ ಜಾಗೃತನಾದ ಕೋತಿ ಚಂಗನೆ ಕೊಂಬೆಯಿಂದ ಕೊಂಬೆಗೆ ಹಾರಿ ಕೆಳಕ್ಕೆ ಬೀಳದೆ ತಪ್ಪಿಸಿಕೊಂಡ್ಬಿಡ್ತು. ಆದರೆ ರೈತ ಕೋತಿಯನ್ನ ತಳ್ಳೋ ರಭಸದಲ್ಲಿ ಕಾಲು ಜಾರಿ ಮರದಿಂದ ಕೆಳಕ್ಕೆ ಬಿದ್ದ. ಇದನ್ನೇ ಕಾಯುತ್ತಿದ್ದ ಹುಲಿ ರೈತನ ಮೇಲೆರಗಿ ಅವನನ್ನ ತಿಂದು ಮುಗಿಸ್ಬಿಡ್ತು. ಸ್ವಾರ್ಥ ಮನುಷ್ಯನಿಗೆ ದೇವರೇ ಸರಿಯಾದ ಶಿಕ್ಷೆ ನೀಡಿದಾನೆ ಅಂತ ಕೋತಿ ಇನ್ನೊಂದು ಇಂತಹ ಮನುಷ್ಯರ ಸ್ನೇಹ ಮಾಡಲೇಬಾರ್ದು ಅಂತ ಮನಸ್ಸಲ್ಲೇ ನಿರ್ಧಾರ ಮಾಡಿಕೊಂಡು ತಾನು ಬದುಕಿದ್ದಂಗೆ ಬದುಕಿದೆಯಾ ಬಡಜೀವವೇ ಅಂತ ಅಂದ್ಕೊಂಡು ನಿಟ್ಟುಸಿರು ಬಿಟ್ಟು ಅಲ್ಲಿಂದ ಹೊರಟೋಯ್ತು. ಮನುಷ್ಯ ಅವನು ತೋರಿಸಿದ್ದ ಗುಣದಿಂದ ಅವನಿಗೆ ಶಿಕ್ಷೆ ಆಯಿತು. ಯಾವತ್ತೂ ಕೂಡ ನಾವು ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸಬಾರ್ದು, ಹಾಗೆ ನಮ್ಮನ್ನು ನಂಬಿದವರಿಗೆ ನಾವು ಮೋಸವನ್ನು ಮಾಡಬಾರ್ದು. ಇದಾಗಿತ್ತು ಇವತ್ತಿನ ಸಣ್ಣ ಕತೆ. ಈ ಕತೆ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಈ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ಮೂಲಕ ನಮಗೆ ತಿಳಿಸಿ. ಹಾಗೆ ಬಹಳಷ್ಟು ಕತೆಗಳನ್ನು ಕೇಳೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ಕತೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಕತೆಗಳನ್ನು ಕೇಳ್ತಾ ಇರಿ, ಎಂಜಾಯ್ ಮಾಡಿ. ಧನ್ಯವಾದಗಳು.